ಅಣ್ಣನ ಸ್ಥಾನವನ್ನು ತುಂಬಿರುವಂತಹ ಗೊಟ್ಟಿಗೆರೆ ಮಂಜಣ್ಣವರ ಹುಟ್ಟುಹಬ್ಬವನ್ನು
ಅತಿ ಹೆಚ್ಚು ವಿಜೃಂಭಣೆಯಿಂದ ಆಚರಣೆ ಮಾಡಬೇಕಂತ ಹೇಳ್ಬಿಟ್ಟು
ಇದಕ್ಕೆ ತಾಲೂಕಿನ ಎಲ್ಲ ಪಕ್ಷದ ಮುಖಂಡರುಗಳು, ಕಾರ್ಯಕರ್ತರುಗಳು, ಗೊಟ್ಟಿಗೆರೆ ಮಂಜಣ್ಣನವರ ಅಭಿಮಾನಿಗಳು
ಅತ್ತಿಬೆಲೆ ಗ್ರಾಮದಲ್ಲಿ ನಾವೆಲ್ಲರೂ ಕೂಡ ಜೊತೆ ಜೊತೆಯಾಗಿ
ಪ್ರತಿಯೊಬ್ಬ ಅವ್ರ ಮನೆಗೆ ಹೋದಾಗ ಎಲ್ಲರನ್ನೂ ಒಂದೇ ಥರ ನೋಡಿ ಅತ್ತಿಬೆಲೆ ಅಂತ ಒಂಥರ ವಿಶೇಷ ಪ್ರಾಣ.
ಕೆಲಸಗಳನ್ನು ಅಧಿಕಾರ ಇರಲಿ ಅಧಿಕಾರ ಇಲ್ಲದೆ ಹೋಗಲಿ ಕೆಲಸಗಳು ಮಾಡ್ಕೊಂಡು ಬಂದಿರ್ತಾರೆ.
ಹಾಗಾಗಿ ಇದು ಯಾವುದೇ ಪಕ್ಷದ ಪಾತ್ರ ಇಲ್ಲದಾಗಿ ಎಲ್ಲ ಭಾರತೀಯ ಜನತಾ ಪಾರ್ಟಿ ಆಗಿರ್ಬೋದು, ಕಾಂಗ್ರೆಸ್ ಆಗಿರ್ಬೋದು, ಮತ್ತು ದಳದವರಾಗಿರ್ಬೋದು, ಮತ್ತು BSP ಅವರಾಗಿರ್ಬೋದು, ಅನೇಕ ಎಲ್ಲ ಪಕ್ಷದವ್ರು.
ಆನೇಕಲ್ ತಾಲೂಕಿನ ಅತ್ತಿಬೆಲೆಯ ಸುಪುತ್ರರು ಆಗಿರುವಂತಹ ಜೆಡಿಎಸ್ನ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಆಗಿರುವಂತಹ ದೇವೇಗೌಡರ ಕುಟುಂಬಕ್ಕೆ ಅತ್ಯಾಪ್ತರಾಗಿರುವಂತಹ ಗೊಟ್ಟಿಗೆರೆ ಮಂಜಣ್ಣನವರ ಹುಟ್ಟುಹಬ್ಬ ಇದೇ ಜುಲೈ 8ರಂದು ವಿವಿಧ ಸಮಾಜಮುಖಿ ಸೇವಾ ಕಾರ್ಯಗಳ ಮೂಲಕ ಅತ್ತಿಬೆಲೆಯ ಖಾಸಗಿ ಕಲ್ಯಾಣ ಮಂಟಪದಲ್ಲಿ ಅವರ ಅಭಿಮಾನಿಗಳು ಮತ್ತು ಜೆಡಿಎಸ್ ಪಕ್ಷದ ಮುಖಂಡರು ಹಾಗೂ ಪಕ್ಷಾತೀತವಾಗಿ ಎಲ್ಲ ಪಕ್ಷದ ಕಾರ್ಯಕರ್ತರು ಮತ್ತು ಅತ್ತಿಬೆಲೆಯ ಮುಖಂಡರುಗಳ ನೇತೃತ್ವದಲ್ಲಿ ಆಯೋಜಿಸಲಾಗಿದೆ. ಬೆಳಗಿನಿಂದಲೂ ಕೂಡ ವಿವಿಧ ರೀತಿಯಾದಂತಹ ಸೇವಾ ಕಾರ್ಯಗಳನ್ನ ಆಯೋಜಿಸಲಾಗಿದ್ದು, ಗೊಟ್ಟಿಗೆರೆ ಮಂಜಣ್ಣನವರು ರಾಜಕೀಯವಾಗಿ ಇನ್ನಷ್ಟು ಎತ್ತರಕ್ಕೆ ಏರಬೇಕು, ಹಾಗಾಗಿ ಅವರಿಗೆ ಶುಭ ಕೋರಲು ತಾಲೂಕಿನ ಎಲ್ಲ ಜನರು ಬಂದು ಅವರಿಗೆ ಆಶೀರ್ವಾದ ಮಾಡಬೇಕು ಅಂತೇಳಿ ಪತ್ರಿಕಾಗೋಷ್ಠಿಯನ್ನ ಏರ್ಪಡಿಸಲಾಗಿತ್ತು. ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಸಮಾಜ ಸೇವಕರಾಗಿರುವಂತಹ ಕೆಪಿ ರಾಜುರವರು, ಪಟಾಪಟ್ ರವಿರವರು, ಅತ್ತಿಬೆಲೆಯ ಸೂರಿ, ಹಾಗೆ ಮಾಜಿ ರವಿ, ಮಂಜುನಾಥ್ ದೇವ, ಬಶೀರ್, ಹಾಗೆಯೇ ವಿನಯ್ ರೆಡ್ಡಿ, ಹೀಗೆ ಹಲವಾರು ಹಾಗೂ ನಾಗರಾಜ್ ಸೋನಿ ಮುಂತಾದವರು ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿದ್ದರು. ಈ ಒಂದು ಪತ್ರಿಕಾಗೋಷ್ಠಿಯುದ್ದಕ್ಕೂ 8ರಂದು ನಡೆಯುವಂತಹ ಗೊಟ್ಟಿಗೆರೆ ಮಂಜಣ್ಣನವರ ಹುಟ್ಟುಹಬ್ಬದ ನಿಮಿತ್ತ ನಡೆಯುವಂತಹ ಕಾರ್ಯಕ್ರಮಗಳ ಎಲ್ಲ ವಿವರಣೆಗಳನ್ನು ಕೂಡ ನಿಮ್ಮ ಬ್ಲೂಮ್ ಟಿವಿಯೊಂದಿಗೆ ಪತ್ರಿಕಾಗೋಷ್ಠಿಯಲ್ಲಿ ಪ್ರಕಟಿಸಿದರು. ಆ ಎಲ್ಲ ದೃಶ್ಯಗಳನ್ನು ನೋಡ್ತಾ ಯಾರೆಲ್ಲ ಏನೆಲ್ಲ ಮಾತನಾಡಿದ್ರು ಅನ್ನೋದನ್ನ ನೋಡಿ ಬರೋಣ ಬನ್ನಿ.
ನಮ್ಮೆಲ್ಲರ ಹಿರಿಯ ನಾಯಕರು ಹಾಗೂ ವಿಶೇಷವಾಗಿ ನಮ್ಮ ಎಲ್ಲರಿಗೂ ಒಂದು ಅಣ್ಣನ ಸ್ಥಾನವನ್ನು ತುಂಬಿರುವಂತಹ ಗೊಟ್ಟಿಗೆರೆ ಮಂಜಣ್ಣ ಅವರ ಹುಟ್ಟುಹಬ್ಬವನ್ನು ಈ ಸಾರಿ ನಾವೆಲ್ಲರೂ ಒತ್ತಾಯವಾಗಿ ಅವರನ್ನು ಮನವೊಲಿಸಿ ಈ ಸಾರಿ ಅವರ ಹುಟ್ಟೂರಾದ ಅತ್ತಿಬೆಲೆಯಲ್ಲಿ ಇಲ್ಲಿ ಮಾಡಬೇಕು ಅಂತೇಳಿ ಅವರನ್ನು ಒತ್ತಾಯ ಮಾಡಿ ಅವ್ರನ್ನ ಮನವೊಲಿಸಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಆದ್ದರಿಂದ ಏನು ಈ ತಾಲೂಕಿನ ಮಣ್ಣಿನ ಮಗನಾದ ಮಂಜಣ್ಣವರ ಹುಟ್ಟುಹಬ್ಬವನ್ನು ಒಂದು ವಿಶೇಷವಾಗಿ ಹಲವಾರು ಸಮಾಜ ಸೇವೆಗಳನ್ನು ಆಯೋಜನೆ ಮಾಡುವುದರ ಮುಖಾಂತರ ಇಲ್ಲಿ ಆಯೋಜನೆ ಮಾಡಬೇಕು ಅಂತೇಳಿ ನಮ್ಮ ಸ್ನೇಹಿತರಾದ ಎಲ್ಲ ಗೊಟ್ಟಿಗೆರೆ ಮಂಜಣ್ಣ ಅವರ ಅಭಿಮಾನಿ ಬಳಗ ವತಿಯಿಂದ ಏನು ಆಯೋಜನೆ ಮಾಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ತಾಲೂಕಿನ ಎಲ್ಲ ಪಕ್ಷದ ಪಕ್ಷ ಅತೀತವಾಗಿ ಯಾರು ಅವ್ರನ್ನ ಒಂದು ಪಕ್ಷ ಅಂತ ಅವರು ಯಾವತ್ತೂ ಗುರುತಿಸಲಿಲ್ಲ. ಅವರ ಮನೆ ಬಾಗಿಲಿಗೆ ಹೋದಾಗ ಪ್ರತಿಯೊಬ್ಬರಿಗೂ ಅವರು ಕಷ್ಟ ಅಂತ ಹೋದಾಗ ಎಲ್ಲ ಸ್ಪಂದಿಸುವಂಥ ಒಂದು ಕೆಲಸನ ಅವರು ಮಾಡಿದ್ದಾರೆ. ವಿಶೇಷವಾಗಿ ಆನೇಕಲ್ ತಾಲೂಕು ಅಂತ ಹೇಳಿದ್ರೆ ವಿಶೇಷವಾದ ಒಂದು ಪ್ರೀತಿ ಅವರಿಗೆ ಮೊದಲಿನಿಂದನೂ ಇದೆ. ಆದ್ದರಿಂದ ಮೊದಲನೇ ಬಾರಿಗೆ ಕಾರ್ಯಕ್ರಮವನ್ನು ಇಲ್ಲಿ ಆಯೋಜನೆ ಮಾಡ್ತಾ ಇರೋದ್ರಿಂದ ತಾಲೂಕಿನ ಎಲ್ಲ ಪ್ರಗತಿಪರ ಚಿಂತಕರು ಮತ್ತು ತಾಲೂಕಿನ ಎಲ್ಲ ಯುವಕರು ವಿಶೇಷವಾಗಿ ಭಾಗವಹಿಸೋದ್ರ ಮುಖಾಂತರ ಅವರ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಬೇಕಾಗಿ ತಮ್ಮಲ್ಲಿ ಮನವಿಯನ್ನು ಮಾಡಿಕೊಳ್ತಾ ಇದ್ದೀನಿ.
ಜುಲೈ 25ನೇ ಇಸ್ವಿ ನನ್ನ ಆತ್ಮೀಯರಾದಂತಹ ಗೊಟ್ಟಿಗೆರೆ ಮಂಜಣ್ಣನವರು ನನ್ನ ರಾಜಕೀಯ ಗುರುಗಳು. ಅವರ ಹುಟ್ಟುಹಬ್ಬವನ್ನು ಅವರ ಸ್ವಗ್ರಾಮವಾದ ಅತ್ತಿಬೆಲೆಯಲ್ಲಿ ಅತಿ ಹೆಚ್ಚು ವಿಜೃಂಭಣೆಯಿಂದ ಆಚರಣೆ ಮಾಡಬೇಕಂತ ಹೇಳ್ಬಿಟ್ಟು ಜಾತಿ ಮತ ಭೇದ ಏನೂ ಇಲ್ಲದೆ ಎಲ್ಲರೂ ಸೇರಿ, ಪಕ್ಷನೂ ಇಲ್ಲ, ಜಾತಿ ಇಲ್ಲ, ಭೇದ ಇಲ್ಲ, ಎಲ್ಲ ಜನಾಂಗದವರು ಸೇರಿ ಅತಿ ಹೆಚ್ಚು ವಿಜೃಂಭಣೆಯಿಂದ ಮಂಜಣ್ಣ ಬರ್ತ್ಡೇ ಮಾಡ್ಬೇಕಂತ ಹೇಳ್ಬಿಟ್ಟು ಬಂದು ನಮ್ಮ ಹತ್ರ ಕೇಳ್ಕೊಂಡ್ರು. ಆಗ ನಾನು, ರಾಜು ಮತ್ತು ದೇವು, ಪಟಾಪಟ್ ರವಿ, ಸೂರ್ಯಣ್ಣ ಎಲ್ಲ ಹೋಗಿ ಮಂಜಣ್ಣವ್ರನ್ನ ಕೇಳಿದ್ವಿ. ಆಗ ಮಂಜಣ್ಣವ್ರು ಇಲ್ಲಪ್ಪ ಬರ್ತ್ಡೇ ಮಾಡೋದು ಬೇಡ, ಈ ಕಿತ ನಾನು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ ಅಂತ ಹೇಳಿದ್ರು. ಇಲ್ಲಣ್ಣ ಮಾಡಲೇಬೇಕು, ಅತ್ತಿಬೆಲೆಯಲ್ಲಿ ಒಂದು ಕಿತ ಅಂತ ನಾವು ಕೇಳಿ ಎಲ್ಲ ಕನ್ವೀನಿಯನ್ಸ್ ಮಾಡಿ ಬರ್ತ್ಡೇ ಮಾಡೋಕ್ಕೆ ತೀರ್ಮಾನ ಮಾಡಿದ್ದೀವಿ. ಅತಿ ಹೆಚ್ಚಿನ ಜನ ಸೇರಿ ಮಂಜಣ್ಣನವರ ಹುಟ್ಟೂರಾದ ಅತ್ತಿಬೆಲೆಯಲ್ಲಿ ಅತಿ ಹೆಚ್ಚಿನ ಜನ ಸೇರಿ ಅವರಿಗೆ ಆಶೀರ್ವಾದ ಮಾಡ್ಬೇಕಂತ ಹೇಳ್ಬಿಟ್ಟು ಎಲ್ಲ ನಮ್ಮ ತಾಲೂಕಿನ ಜನತೆಯಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಮಂಜಣ್ಣನ ಅಭಿಮಾನಿಗಳಾಗಿರ್ಬೋದು, ಪಕ್ಷದ ಕಾರ್ಯಕರ್ತರಾಗಿರ್ಬೋದು, ಎಲ್ಲ ಪಕ್ಷದ ಕಾರ್ಯಕರ್ತರು ಬಂದು ಮಂಜಣ್ಣನಿಗೆ ಆಶೀರ್ವಾದ ಮಾಡ್ಬೇಕಂತ ಹೇಳ್ಬಿಟ್ಟು ಎಲ್ಲ ಮುಖಂಡರಲ್ಲಿ ಮನವಿ ಮಾಡ್ಕೊತ ಇದ್ದೀನಿ. ಹೆಚ್ಚಿನ ರೀತಿಯಲ್ಲಿ ಜನ ಸೇರಿ ಪಕ್ಷ ಇದು ಬರ್ಡೇನ ಸಕ್ಸಸ್ ಮಾಡ್ಬೇಕಂತೇಳಿ ಎಲ್ಲ ಕಾರ್ಯಕರ್ತರಲ್ಲೂ ಎಲ್ಲ ಮುಖಂಡರಲ್ಲೂ ಮನವಿ ಮಾಡ್ತಾ ಇದ್ದೀನಿ.
ನಾವೆಲ್ಲ ಒಂದು ಗೊಟ್ಟಿಗೆರೆ ಮಂಜಣ್ಣನವರ ಹುಟ್ಟುಹಬ್ಬದ ಆಚರಣಾ ಸಮಿತಿ ಅಂತೇಳಿ ಮಾಡಿಕೊಂಡು ಅದರಲ್ಲಿ ಎಲ್ಲ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ, ಧರ್ಮಾತೀತವಾಗಿ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ನಮ್ಮೂರಿನ ಹೆಮ್ಮೆಯ ಸುಪುತ್ರ ಗೊಟ್ಟಿಗೆರೆ ಮಂಜಣ್ಣನವರ ಹುಟ್ಟುಹಬ್ಬನ ಆಚರಣೆ ಮಾಡಬೇಕು ಅಂತೇಳಿ ತೀರ್ಮಾನ ಕೈಗೊಂಡಿದ್ದೇವೆ. ಇದಕ್ಕೆ ತಾಲೂಕಿನ ಎಲ್ಲ ಪಕ್ಷದ ಮುಖಂಡರುಗಳು, ಕಾರ್ಯಕರ್ತರುಗಳು, ವಿಶೇಷವಾಗಿ ಗೊಟ್ಟಿಗೆರೆ ಮಂಜಣ್ಣನವರ ಅಭಿಮಾನಿಗಳು ಈ ಒಂದು ಹುಟ್ಟುಹಬ್ಬದ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು. ಈ ಒಂದು ಹುಟ್ಟುಹಬ್ಬದ ಒಂದು ಸ್ಥಳವಾದಂಥ ಅತ್ತಿಬೆಲೆಯ ವೈಭವ ಕಲ್ಯಾಣ ಮಂಟಪದಲ್ಲಿ ಆಯೋಜನೆ ಮಾಡಿದ್ದೇವೆ. 8ನೇ ತಾರೀಕು ಅಂದಿನ ಬೆಳಗ್ಗೆ ಮೊದಲು ನಮ್ಮೂರಿನ ಅತ್ತಿಬೆಲೆಯ ಗ್ರಾಮ ದೇವತೆ ಪಟಾಲಮ್ಮನಿಗೆ ಪೂಜೆ ಮಾಡೋದ್ರ ಮುಖಾಂತರ, ನಂತರ ಅಲ್ಲಿ ಪೂಜೆ ಸಲ್ಲಿಸಿ ಅತ್ತಿಬೆಲೆ ಸರ್ಕಾರಿ ಆರೋಗ್ಯ ಕೇಂದ್ರದ ಮುಂಭಾಗದಲ್ಲಿ ಸಸಿ ನೆಡ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ತದೆ. ನಂತರ ಇಂದಿರಾ ಕ್ಯಾಂಟೀನ್ ಬಳಿ ಕೂಡ ಒಂದು ಸಸಿಯನ್ನು ನೆಡೋದ್ರ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಡ್ತಾರೆ. ತದನಂತರ ಅತ್ತಿಬೆಲೆಯ ಸರ್ಕಲ್ನಲ್ಲಿ ಬೃಹದಾಕಾರದಂಥ ಹೂಗುಚ್ಛದ ಸುರುಮಳೆಯನ್ನು ಗೈಯುವ ಮುಖಾಂತರ ನಮ್ಮೂರಿನ ಎಲ್ಲ ಯುವಕ ಮಿತ್ರರೆಲ್ಲ ಸೇರಿ ಅವರಿಗೆ ಆಪಲ್ ಹಾರವನ್ನು ಹಾಕಬೇಕು ಅಂತೇಳಿ ಈಗಾಗಲೇ ತೀರ್ಮಾನ ಮಾಡಿದ್ದೇವೆ. ಮತ್ತು ಅಲ್ಲಿಂದ ರಸ್ತೆ ಮುಖಾಂತರವಾಗಿ, ರಸ್ತೆ ಮಾರ್ಗವಾಗಿ ಅತ್ತಿಬೆಲೆಯ ವೈಭವಿ ಕಲ್ಯಾಣ ಮಂಟಪದವರೆಗೂ ಒಂದು ಮೆರವಣಿಗೆಯನ್ನು ಮಾಡೋದ್ರ ಜೊತೆಗೆ ಆ ಕಲ್ಯಾಣ ಮಂಟಪವನ್ನು ಸೇರ್ಕೋತೀವಿ.
8ನೇ ತಾರೀಕು ಮಂಗಳವಾರ ಗೊಟ್ಟಿಗೆರೆ ಮಂಜಣ್ಣನವರ ಹುಟ್ಟುಹಬ್ಬವನ್ನು ಪಕ್ಷಾತೀತವಾಗಿ ಎಲ್ಲರೂ ಕೂಡ ನಮ್ಮ ಅತ್ತಿಬೆಲೆ ಗ್ರಾಮದ ವಿಶೇಷವಾಗಿ ಈ ಬಾರಿ ಹುಟ್ಟುಹಬ್ಬವನ್ನು ಆಚರಣೆ ಮಾಡೋದಕ್ಕೆ ನಮ್ಮ ದೇವೇಗೌಡರು ಇರ್ಬೋದು, ನಮ್ಮ ದೇವುವರೇ ಇರ್ಬೋದು, KP ರಾಜಣ್ಣನವರೇ ಇರ್ಬೋದು, ರವಣ್ಣನೇ ಇರ್ಬೋದು, ಎಲ್ಲ ಜನಾಂಗದ ಮುಖಂಡರುಗಳು ಇವತ್ತು ಅತ್ತಿಬೆಲೆನಲ್ಲಿ ಅವರಿಗೆ ಹುಟ್ಟುಹಬ್ಬ ಆಚರಣೆ ಮಾಡೋದಕ್ಕೆ ಅವರ ಒಂದು ಉಪಸ್ಥಿತಿಯಲ್ಲಿ ಹಿರಿಯರ ಮಾರ್ಗದರ್ಶನ ಮತ್ತು ಹಿರಿಯರ ಅತ್ತಿಬೆಲೆ ಹಿರಿಯರು ಏನು ಇವತ್ತು ನಮ್ಮ ಕುಟುಂಬಕ್ಕೆ ಮುಂದಿನಿಂದ ಹಿಂದಿನವರೆಗೂ ಬಹಳ ಗೌರವ ಕೊಟ್ಕೊಂಡು ಜನ ಒಂದು ಆಶೀರ್ವಾದದಿಂದ ನಾವು ಕೂಡ ಇವತ್ತು ದೇವರ ಕೃಪೆಯಿಂದ ಅತ್ತಿಬೆಲೆ ಗ್ರಾಮದಲ್ಲಿ ನಾವೆಲ್ಲರೂ ಕೂಡ ಜೊತೆ ಜೊತೆಯಾಗಿ ಯಾವುದೇ ಒಂದು ಪಕ್ಷಾತೀತವಾಗಿ ನಾವು ತಿಳ್ಕೊಳ್ಳದೆ ಎಲ್ಲ ರೀತಿಯಲ್ಲೂ ಪಕ್ಷಾತೀತವಾಗಿ ನಾವು ಒಗ್ಗಟ್ಟಾಗಿ ಹೋಗ್ತಾ ಇದ್ದೀವಿ. ಈ ಒಂದು ವಿಶೇಷವಾದಂಥ ಅವರ ಹುಟ್ಟುಹಬ್ಬಕ್ಕೆ ನಿಮ್ಮ ಆಶೀರ್ವಾದ 8ನೇ ತಾರೀಕು 11 ಗಂಟೆಗೆ ವೈಭವ ಕಲ್ಯಾಣ ಮಂಟಪದಲ್ಲಿ ತಾವೆಲ್ಲರೂ ಬಂದು ಗೊಟ್ಟಿಗೆರೆ ಮಂಜಣ್ಣವರಿಗೆ ಆಶೀರ್ವಾದ ಮಾಡಬೇಕು ಅಂತ ತಮ್ಮಲ್ಲಿ ಕೇಳ್.
ಎಲ್ಲ ನಮ್ಮ ಈ ಪ್ಲ್ಯಾನ್ ಮಾಡಿದ್ದು ನಮ್ಮ ಪಟಾಪಟರು ಇಲ್ಲಿ ಚೆನ್ನಾಗಿ ಕೂತ್ಕೊಂಡವ್ರೆ. ನಾವು ಸುಮ್ಮನೆ ಬಾಯಿಗೆ ಹೇಳಿದ್ರೆ ಅಷ್ಟೇ, ಇಲ್ಲಿರೋರೆಲ್ಲ ಕಾರ್ಯಕರ್ತರು ಇಲ್ಲಿ ಆಗೋ ಕಾರಣ. ನಾವು ಜನರಾಗಿ ಹೇಳ್ತೀವಿ ಆಯ್ತು ಬಿಡು ಅಂತ ಹೇಳ್ತಾರೆ ವರ್ಷ ವರ್ಷನೂ. ಆ ಮನೆ ಯಾವುದು ಈ ಮನೆ ಅಂತ ಹೇಳ್ಕೊಂಡು ಬರ್ತಾಯಿದ್ರು ಜನರಲ್ಲಾಗ. ಈಗಿತ ಇವರು ಒಂದು ಪೊಟ್ಟು ಮಾಡಿದ ಸಾಧನೆಗಾಗಿ ಅಣ್ಣವ್ರು ಒಪ್ಕೊಂಡು ಇವತ್ತು ಆತ್ಮ ಅದು ಇದು ಅಂತ ಎಲ್ಲ ಮರೆತು ಪ್ರತಿಯೊಬ್ಬ ಅವ್ರ ಮನೆಗೆ ಹೋದಾಗ ಎಲ್ಲರನ್ನೂ ಒಂದೇ ಥರ ನೋಡಿ ಅತ್ತಿಬೆಲೆ ಅಂದರೆ ಒಂಥರ ವಿಶೇಷ ಪ್ರಾಣ. ಬೇರೆ ತಾಲೂಕು ವಿಚಾರ ನಮ್ಗೆ ಗೊತ್ತಿಲ್ಲ. ಅತ್ತಿಬೆಲೆ ಅಂದರೆ ಒಂದು ಸ್ಥಾನ ಆಯಪ್ಪನು, ಏ ಒಳಕರೀರಿ, ಫಸ್ಟ್ ಕಾಪಿ ಕೊಡಿ, ಫಸ್ಟ್ ಏನಪ್ಪ ವಿಚಾರ ಅನ್ನೋದು ಒಂದು ಮನೋಭಾವತೆನೋ ಅದಕ್ಕೆ ಬೆಲೆ ಕಟ್ಟೋಕ್ಕಾಗಲ್ಲ ಯಾರೂ. ಏನೇ ಇರಲಿ, ನೂರಾರು ಜನ ಪೊಲೀಸರು ಅವ್ರಿಂದ ದೊಡ್ಡವರಾಗಿ ಕಾರ್ಯಕರ್ತರು ಬೇರೆ ಕಡೆ ಎಲ್ಲ ಹೋಗ್ತಾ ಇದ್ದಿದ್ದು, ಊರುಗಳಿಗೆಲ್ಲ ಹೋಗ್ತಾ ಇದ್ದವರೆಲ್ಲ ಸಿಟಿಗಳಾಗ ಹಾಕೊಂಡು ಇವತ್ತು ಅಣ್ಣ ಅಂತ ಅವರು ಒಂದು ವಿಶ್ವಾಸದಾಗ ಬೆಳೆದಿರುವಂಥ ಬೆಳೆದೇ ಇದ್ದು ಅತ್ತಿಬೆಲೆಯಾಗ ಅವ್ರಿಗೆ ಯಾರು ಏನು ಇಲ್ಲ ಅನ್ನೋ ವಿಚಾರನೇ ಇಲ್ಲ. ಏನು ವಿಚಾರಕ್ಕೂ ಯಾರು ಹೋದರೂ ಮಾಡಿಕೊಡ್ತಾರೆ. ಇವತ್ತಿನ ವಿಶೇಷ ಏನು ಅಂದರೆ, ನಾವು ಎಲ್ಲ ತಾಲೂಕು ಜನತೆಗೆ, ಎಲ್ಲ ಅಭಿಮಾನಿಗೆ, ಎಲ್ಲ ಕುಲಬಾಂಧವ್ರಿಗೆಲ್ಲ ಹೇಳೋದೇನು ಅಂದರೆ, ಇದು ಒಂಥರ ನಮ್ಗೆ ಹಬ್ಬ ಇದ್ದಂಗೆ. ಅಣ್ಣಮ್ಮ ಹಬ್ಬ ಇನ್ನೂ 20ನೇ ತಾರೀಕು ಐತೆ. ಅದಕ್ಕೆ ಮುಂಚೆನೇ ಒಂದು ಹಬ್ಬ ಮಾಡ್ತಾಯಿದ್ದೆ ಅಂತ ಒಂದು ಆಸೆ ಇಲ್ಲಿರೋ ಎಲ್ಲ ಹುಮ್ಮಸ್ಸಾಗಿ ಮಾಡ್ತಾಯಿದ್ದೀರಿ. 20 ತಾರೀಕು ಅಣ್ಣಮ್ಮನ ಉತ್ಸವ ಐತೆ, ಎಲ್ಲರಿಗೂ ತಿಳಿಸ್ತೀರಿ ಮೀಡಿಯಾ ಮುಖಾಂತರ. ಈ ಒಂದು ಮಾತು ಅದನ್ನು ತಮಗೆಲ್ಲ ತಿಳಿಸ್ತಾ ಇದ್ದೀರಿ.
ಮಂಜುನಾಥ್ ದೇವರವರು, ನಮ್ಮ ಸುರೇಶ್ ಅಣ್ಣವರು, ಎಲ್ಲ ನಾಯಕರು ಕಾರ್ಯಕ್ರಮದ ಎಲ್ಲ ಸ್ವರೂಪವನ್ನು ಸವಿಸ್ತಾರವಾಗಿ ಹೇಳಿದ್ದಾರೆ. ನಮಗೆ ಅನೇಕ ವರ್ಷಗಳಿಂದ ಒಂದು ಕನಸಿತ್ತು, ಈ ಊರಲ್ಲಿ ಹುಟ್ಟಿರ್ತಕ್ಕಂಥ ಈ ಅತ್ತಿಬೆಲೆಯ ವರಪುತ್ರ ಅಂತಲೇ ನಾವು ಕರೆಯೋಕ್ಕೆ ಬಯಸ್ತೀವಿ. ಅವರು ಒಂದು ಯುವಕರ ಆಶಾಕಿರಣ. ಯಾವತ್ತು ಅಧಿಕಾರಕ್ಕಾಗಲಿ, ಹಣಕ್ಕಾಗಲಿ, ಅಂತಸ್ತಕ್ಕಾಗಲಿ ಯಾವತ್ತೂ ಆಸೆ ಪಟ್ಟಲ್ಲ. ಅವರು ಕಳೆದ ನಾಲ್ಕಾರು ಹಲವಾರು ದಶಕಗಳಿಂದ ಈ ತಾಲೂಕಿನ ಎಲ್ಲ ಪಕ್ಷದ, ಎಲ್ಲ ಧರ್ಮದ, ಎಲ್ಲ ಜಾತಿಯ ಜನಗಳ ಸೇವೆಯನ್ನು ಮಾಡ್ಕೊಂಡು ಬಂದಿದ್ದಾರೆ. ಇದು ಈ ತಾಲೂಕಿಗೆ ಅವ್ರದ್ದು ಬಹುದೊಡ್ಡ ಕೊಡುಗೆ ಇದೆ. ನಾವು ನಮ್ಮ ಅಧ್ಯಕ್ಷರು ಭಾಳ ದಿನಗಳಿಂದ ಅದನ್ನು ಕನಸು ಕಾಣ್ತಾ ಇದ್ವಿ. ನಮಗಂತೂ ವಿಶೇಷವಾಗಿ ಭಾಳ ಕಷ್ಟ ಅಂತ ಅವ್ರ ಮನೆ ಹತ್ರ ಹೋದವ್ರಿಗೆಲ್ರಿಗೂ ಸಹ ಯಾವುದೇ ರೀತಿಯಂಥ ಭೇದ ಭಾವ ತೋರಿಸದೆ ಕೆಲಸಗಳನ್ನು ಅಧಿಕಾರ ಇರಲಿ ಅಧಿಕಾರ ಇಲ್ಲದೆ ಹೋಗಲಿ ಕೆಲಸಗಳನ್ನ ಮಾಡ್ಕೊಂಡು ಬಂದಿರ್ತಾರೆ. ಅನೇಕ ಬಾರಿ ಅವರಿಂದನೇ ನಾವು ಪಡ್ಕೊಂಡು ಬಂದಿದ್ವಿ ಕೆಲಸಗಳನ್ನ. ಆದರೆ ಅವ್ರು ನಾವು ಇದುವರೆಗೂ ಯಾವುದೇ ರೀತಿಯಾದಂಥ ಒಂದು ಕೆಲಸನ ಅವ್ರಿಗೆ ಬೇಕಾದಂಥ ಒಂದು ಮರುಕೊಡುಗೆನ ಕೊಡಲಿಲ್ಲ. ಇದು ನಮಗೆ ಒಂದು ಹಬ್ಬ, ಅವ್ರಿಗೆ ಋಣ ತೀರಿಸ್ಬೇಕಂತೇಳಿ ನಾವು ಮಾತಾಡಿದ್ವಿ. ಹಲವಾರು ದಶಕಗಳಿಂದ ಈ ತಾಲೂಕಿಗೆ ಮತ್ತು ದಕ್ಷಿಣ ತಾಲೂಕಿಗೂ ಅವ್ರದೇ ಆದಂಥ ಒಂದು ಸೇವೆಯನ್ನು ಮಾಡ್ಕೊಂಡು ಬಂದಿದ್ದಾರೆ ನಿಸ್ವಾರ್ಥವಾಗಿ. ಅಣ್ಣ ಹತ್ರ ಹೋದವ್ರಿಗೆ ಯಾವತ್ತೂ ಕೂಡ ಹಣಕಾಸು ಪಟ್ಟಿಲ್ಲ, ಯಾವುದೇ ರೀತಿಯಾದಂಥ ಸ್ವಾರ್ಥ ಇಟ್ಕೊಳ್ದಿರ ಬಂದಿದ್ದಾರೆ. ಇದು ನಮ್ಮ ಧರ್ಮ, ನಮ್ಮ ಕರ್ತವ್ಯ. ಏನೇ ಮಾಡಿ ಈ ಊರೆಲ್ಲ ಮಾಡಬೇಕು ಅಂತೇಳಿ ನಾವು ಆಮೇಲೆ ನಮ್ಮ ಅತ್ತಿಬೆಲೆ ಗ್ರಾಮಸ್ಥರಾದಂಥ ನಮ್ಮ ಶಿಷ್ಣಾಂತ ಸೋನಿ, ಅದೇ ರೀತಿಯಾಗಿ ನಮ್ಮ ಸುರೇಶ್ ಅಣ್ಣ, ಅದೇ ರೀತಿಯಾಗಿ ನಮ್ಮ ಕಾಂಗ್ರೆಸ್ಸಿನ ಪುರಸಭೆಯ ಸದಸ್ಯರಾದಂಥ ನನ್ನ ಸೋದರಾದಂಥ ಮುರಳಿ, ನಮ್ಮ ಚಿನ್ನು, ನಮ್ಮ ಸಂಜಯ್, ನಮ್ಮ ಶ್ರೀಧರ್ರು, ನಾವೆಲ್ಲರನ್ನೂ ಕೂಡ ಕುಳಿತುಕೊಂಡು ಮಾತಾಡಿದ್ವಿ. ಅದೇ ರೀತಿಯಾಗಿ ನಮ್ಮ SK Kumar ಅವರು, ನಮ್ಮ ಉಗ್ರಪ್ಪ ಮಂಜೂರವರು, ಅನೇಕ ನಮ್ಮ ಅತ್ತಿಬೆಲೆ ಎಲ್ಲ ಯುವಕರು ಕುಳಿತುಕೊಂಡು, ಇಲ್ಲ ಈ ಬಾರಿ ಏನಾದರೂ ಅಣ್ಣನ ಋಣ ತೀರ್ಸ್ಕೊಳ್ಬೇಕು, ಇಲ್ಲಿ ಅವರ ಹುಟ್ಟುಹಬ್ಬನ ಆಚರಿಸಬೇಕು ಅಂತೇಳಿ ನಾವು ಮಾಡಿಕೊಂಡಾಗ ನಾವು ನಮ್ಮ KP ರಾಜವ್ರ ಸಾಹೇಬ್ರನ್ನ ಮತ್ತು ನಮ್ಮ ದಕ್ಷಿಣ ತಾಲೂಕಿನ ಅಧ್ಯಕ್ಷರಾದಂಥ ಅನಂತರವರಾಗಿರ್ಬೋದು, ಮುನ್ರಾಜ್ರವರು, ಅವರೆಲ್ಲರೂ ಕೂಡ ನಾವು ಫೋನ್ ಮಾಡಿ ವಿಷಯ ತಿಳಿಸ್ತೀವಿ. ಆ ನಿಟ್ಟಿನಲ್ಲಿ ಇವತ್ತು ಈ ಅತ್ತಿಬೆಲೆಯಲ್ಲಿ ಕಾರ್ಯಕ್ರಮ ಮಾಡಿಕೊಡೋದಕ್ಕೆ ನಮ್ಮ KP Raju ಸಾಹೇಬರು ಭಾಳ ನಮಗೆ ಅನುಕೂಲ ಮಾಡಿಕೊಟ್ರು.
ಈ ತಾಲೂಕಿನ ನೆಚ್ಚಿನ ನಾಯಕರು, ನೆಚ್ಚಿನ ವ್ಯಕ್ತಿತ್ವವುಳ್ಳಂಥ ಒಬ್ಬ ಶ್ರೀಯುತ ಗೊಟ್ಟಿಗೆರೆ ಮಂಜಣ್ಣವರ ಒಂದು ಬರ್ಡೇ ದಿನಾಂಕ 8/7/2025 ಮಂಗಳವಾರ ಅತ್ತಿಬೆಲೆಯಲ್ಲಿ ಆಚರಣೆ ಮಾಡಲಿಕ್ಕೆ ಎಲ್ಲರೂ ಸಹ ಹಮ್ಮಿಕೊಂಡಿದ್ದಾರೆ. ಈ ನಿಟ್ಟಿನಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ತಾಲೂಕಿನ ಎಲ್ಲ ಜನರು ಸಹ ಭಾಗವಹಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ಸು ಮಾಡಬೇಕು. ಎಲ್ಲರೂ ಹೇಳಿದಾಗೆ ಯಾವುದೇ ಒಂದು ಪಕ್ಷಪಾತ ಇಲ್ಲದೆ, ಒಂದು ಜಾತಿ ಭೇದ ಇಲ್ಲದೆ ನಡೆಸ್ತಕ್ಕಂಥ ಒಂದು ಕಾರ್ಯಕ್ರಮ ಇದು. ಮೊದಲನೇ ಬಾರಿಗೆ ಅವರು ಅತ್ತಿಬೆಲೆ ಮಾಡಲಿಕ್ಕೆ ಇಚ್ಛಿಸಿ ಎಲ್ಲರ ಒಂದು ಒತ್ತಾಯದ ಮೇರೆಗೆ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ಈ ಕಾರ್ಯಕ್ರಮ ನಾವೆಲ್ಲರೂ ಸೇರಿ ಒಂದು ಯಶಸ್ಸನ್ನು ಮಾಡಬೇಕು. ಈ ಕಾರ್ಯಕ್ರಮದ ಶಕ್ತಿ ಇನ್ನೊಂದಿದೆ, ಅದೇನಂತ ಹೇಳಿದ್ರೆ ಪರಿಸರ ಜಾಗೃತಿ. ಪರಿಸರ ಜಾಗೃತಿ ಮೂಡಿಸುವಂಥ ಒಂದು ಕಾರ್ಯಕ್ರಮವನ್ನು ಸಹ ಹಮ್ಮಿಕೊಂಡಿದ್ದೀವಿ. ಹಾಗಾಗಿ ಹೆಚ್ಚಿನ ತಾಲೂಕಿನ ಜನತೆ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ, ಏನು ಹೇಳಿದ್ರು ಹಬ್ಬ ಅಂತಲೇ ಹೇಳ್ಬೋದು, ಇದು ಸಹಸ್ರ ಸಂಖ್ಯೆಯಲ್ಲಿ ಜನ ಭಾಗವಹಿಸ್ತಾರೆ. ನಿಮ್ಮೆಲ್ಲರ ಸಹಕಾರ ಬೆಂಬಲ ಕೊಡ್ತಾ ಒಂದು ಕಾರ್ಯಕ್ರಮವನ್ನು ಯಶಸ್ಸು ಮಾಡಲಿ ಅಂತೇಳಿ.
ಅನೇಕ ಜನ ಈ ಇಡೀ ತಾಲೂಕಲ್ಲಿ ಯಾವುದೇ ಜಾತಿ ಜನಾಂಗದ ನಾಯಕರಲ್ಲ, ಬಡವರ ಬಂಧು ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಎಲ್ರಿಗೂ ಪ್ರೀತಿ ಮತ್ತು ಅವರು ಬಾಂಧವ್ಯತೆ ನಾನು ಯಾವ ನಾಯಕರಲ್ಲೂ ನೋಡಲಿಲ್ಲ. ನಾನು ಸುಮಾರು 25 ವರ್ಷದಿಂದ ರಾಜಕೀಯದಲ್ಲಿ ಇದ್ದೀನಿ. ಆದರೆ ಮಂಜಣ್ಣ ಅಂತ ಹೇಳಿದ್ರೆ ಒಂದು ಆ ಪ್ರೀತಿ ಮತ್ತು ಆ ಬಾಂಧವ್ಯ ಮತ್ತು ಆ ಯಪ್ಪ ಇರ್ತಕ್ಕಂಥ ಒಂದು ಹಬ್ಕೊಳ್ಳೋದಾಗಿರ್ಬೋದು, ಅಷ್ಟು ಪ್ರೀತಿ ನಾಯಕರು ನಾನು ಎಲ್ಲೂ ನೋಡಲಿಲ್ಲ, ಇಡೀ ಯಾವುದೇ ಪಕ್ಷದಲ್ಲಿ ನೋಡಲಿಲ್ಲ. ಹಂಗಾಗಿ ಇದು ಯಾವುದೇ ಪಕ್ಷದ ಪಾತ್ರ ಇಲ್ಲದಾಗಿ ಎಲ್ಲ ಭಾರತೀಯ ಜನತಾ ಪಾರ್ಟಿ ಆಗಿರ್ಬೋದು, ಕಾಂಗ್ರೆಸ್ ಆಗಿರ್ಬೋದು, ಮತ್ತು ದಳದವರಾಗಿರ್ಬೋದು, ಮತ್ತು BSP ಅವರಾಗಿರ್ಬೋದು, ಅನೇಕ ಎಲ್ಲ ಪಕ್ಷದವ್ರೂ ಮಂಜಣ್ಣವ್ರಿಗೆ ಮಾಡಬೇಕು ಅಂತೇಳಿ ಅತ್ತಿಬೆಲೆ ಗ್ರಾಮದಲ್ಲಿ ವೈಭವ ಚೌಟ್ರಿನಲ್ಲಿ 8ನೇ ತಾರೀಕು 10 ಗಂಟೆಗೆ ಅತ್ತಿಬೆಲೆಯಲ್ಲಿ ಅದ್ಧೂರಿಯಾಗಿ ಕಾರ್ಯಕ್ರಮವನ್ನು ಇಟ್ಕೊಂಡು ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಮುಖ್ಯನ ಅಣ್ಣನ ಬರಮಾಡಿಕೊಂಡು ಕಾರ್ಯಕ್ರಮ ಮಾಡ್ತಾಯಿದ್ದೀರಿ.
ಆರ್ಥಿಕ ಶುಭಾಶಯಗಳು. ದೇವರು ನಮ್ಮ ಅತ್ತಿಬೆಲೆಯಲ್ಲಿ ಅವ್ರಿಗೆ ಹುಟ್ಟೋಕ್ಕೊಂದು ಅವಕಾಶ ಕೊಟ್ಟಿದ್ದಾರೆ. ಹುಟ್ಟಿ ಅವರು ತುಂಬ ಹೆಸರು ಮಾಡಿದ್ದಾರೆ. ಅದೇ ಹೆಸರು ದೇವರು ಉಳಿಸ್ಕೊಂಡು ಹೋಗಲಿ, ದೇವರು ಒಳ್ಳೇದು ಮಾಡಲಿ. 8ನೇ ತಾರೀಕು ನಮ್ಮ ಅತ್ತಿಬೆಲೆಯಲ್ಲಿ ಒಂದು ಊರು ಹಬ್ಬದ ಥರ ಮಾಡ್ತಾಯಿದ್ದೀವಿ. ಊರ ಜನ ಎಲ್ಲ ಸೇರಿದ್ದಾರೆ, ತಾಲೂಕೆಲ್ಲ ಜನ ಬರ್ತಾಯಿದ್ದಾರೆ. ವಿಜೃಂಭಣೆಯಿಂದ ಮಾಡ್ತಾಯಿದ್ದೀವಿ. ದೇವರು ಅವ್ರಿಗೆ ಆಯುಷ್ ಐಶ್ವರ್ಯ ಕೊಡಲಿ, ಅವ್ರ ಒಳ್ಳೇದು ಮಾಡಲಿ ಅಂತ ಬೇಡ್ಕೊತಾ ಇದ್ದೀವಿ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.